ಇವತ್ತು ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ನೂತನ ಪತ್ರಿಕಾ ಭವನ ಮತ್ತು ತರಬೇತಿ ಕೇಂದ್ರದ ಶಂಕುಸ್ಥಾಪನಾ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ. ಮತ್ತು ನೂತನ ಪತ್ರಿಕಾ ಭವನಕ್ಕೆ ಮತ್ತು ತರಬೇತಿ ಭವನಕ್ಕೆ ನಾವೆಲ್ಲರೂ ಕೂಡ ಸೇರಿ, ಸ್ವಾಮೀಜಿಯವರು ಸೇರಿ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ರವಿಕುಮಾರ್ ಹೇಳಿದ್ರು, ಶಂಕುಸ್ಥಾಪನೆ ಇವತ್ತು ಮುಖ್ಯಮಂತ್ರಿಗಳಿಂದ ಆಗ್ತಾ ಇದೆ, ಉದ್ಘಾಟನೆಯೂ ಕೂಡ ಅವರಿಂದಲೇ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನೀವೆಷ್ಟು ತ್ವರಿತವಾಗಿ ಕಟ್ಟಿಸ್ತೀರಿ ಅಷ್ಟು ಒಳ್ಳೆಯದು. ನಾನು ಬಂದು ಉದ್ಘಾಟನೆಯನ್ನ ಮಾಡೇ ಮಾಡ್ತೀನಿ. ಯಾಕೆಂದ್ರೆ ಪತ್ರಕರ್ತರ ಭವನ ಮತ್ತು ತರಬೇತಿ ಭವನನು ಕೂಡ ಇವತ್ತು ತಾವು ಶಂಕುಸ್ಥಾಪನೆಯನ್ನು ಮಾಡಿದ್ದೀರಿ. ಇವೆರಡೂ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥವು. ಈಗ ಪತ್ರಿಕಾ ಭವನ ಈಗಿರ್ತಕ್ಕಂಥದ್ದು ಬಹಳ ಇಕ್ಕಟ್ಟಿನ ಪ್ರದೇಶದಲ್ಲಿದೆ. ಅದಕ್ಕೆ ಒಂದು ಸ್ವಲ್ಪ ಹೆಚ್ಚು ಜಾಗ ಇರ್ತಕ್ಕಂಥ ಪ್ರದೇಶ ಇರ್ತಕ್ಕಂಥ ಪತ್ರಿಕಾ ಭವನದ ಅಗತ್ಯ ಇದೆ. ಮತ್ತು ನಿಮ್ಮ ಉದ್ದೇಶ ಇದೆಯಲ್ಲ, ಯುವ ಪತ್ರಕರ್ತರಿಗೆ ತರಬೇತಿ ಕೊಡಬೇಕು ಅಂತ ಆಲೋಚನೆ ಮಾಡಿದ್ದೀವಲ್ವ, ಅದು ಸ್ವಾಗತಾರ್ಹವಾದಂಥ ವಿಚಾರ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.